ಮತ್ತು ಪ್ರಕೃತಿಯನ್ನು ಪ್ರೀತಿ ಮಾಡದ ಈ ಪ್ರಕೃತಿಯಲ್ಲಿ ಕ್ಲೈಮೇಟ್ ಚೇಂಜ್ ಒಂದು ವಿಷಪೂರಿತ ವಾತಾವರಣ ಸೃಷ್ಟಿಯಾಗಲಿಕ್ಕೆ ಮುಖ್ಯ ಕಾರಣ. ವಿಶ್ವದಲ್ಲಿ ಮುನ್ನೂರ ಐವತ್ತು ಕೋಟಿ ಟನ್ಗಳಷ್ಟು ವಿಷಾನಿಲವನ್ನು ಉತ್ಪತ್ತಿ ಮಾಡಿ ಗ್ರೀನ್ ಕವರನ್ನು ಕಂ ಸಂಪೂರ್ಣವಾಗಿ ನಾಶ ಮಾಡಿ ಇನ್ನೂರು ಕೋಟಿ ಟನ್ಗಳಷ್ಟು ವಿಷಾನಿಲ ಪ್ರಕೃತಿಯಲ್ಲಿ ನಮ್ಮ ನರಕವನ್ನು ನಾವೇ ಸೃಷ್ಟಿ ಮಾಡಿಕೊಂಡಾಗೆ ಧರ್ಮ ಧರ್ಮವನ್ನು ಸಾರುವ ಮಠ ಮಂದಿರಗಳು ಕೂಡ ಇದರಲ್ಲಿ ಭಾಗವಹಿಸಿದರೆ ಮಾತ್ರ ನಮ್ಮ ಭೂಮಿಯು ಸ್ವರ್ಗವಾಗಿ ಮತ್ತೆ ಉಳಿಲಿಕ್ಕೆ ಸಾಧ್ಯ.
ನನ್ನ ಪ್ರಶ್ನೆ ಪ್ರಶ್ನೆಯಿಂದ ತಪ್ಪಿಸ್ಕೊಳ್ಳೋದು ಸುಲಭ ಅಲ್ಲ. To the point.
Plastic ಪರಿಸರವನ್ನ ಅದೆಷ್ಟರ ಮಟ್ಟಿಗೆ ಹಾಳು ಮಾಡಿದೆ ಅಂದ್ರೆ ಮನುಕುಲವೇ ಪ್ಲಾಸ್ಟಿಕ್ ವಿರುದ್ಧ ಸಿಡಿದು ನಿಲ್ಲುವ ದಿನ ದೂರವಿಲ್ಲದಂತೆ ಆಗಿದೆ.
ವಿಶ್ವವೇ ದೇಗುಲ, ಮಾನವೀಯತೆಯೇ ನಿಜವಾದ ಧರ್ಮ. ಮಾನವರೇ ಈ ಪ್ರ ವಿಶ್ವವನ್ನು ಕಾಪಾಡುವ ದೇವರಾಗಿರುವಂಥ ಈ ಸಂದರ್ಭದಲ್ಲಿ ಆಧುನಿಕತೆ ಮತ್ತು ನಾಗರಿಕತೆಯ ಒಂದು ಅತಿಯ ಅತ್ಯಂತ ವೇಗದ ನ ಓಟದಲ್ಲಿ ಇವತ್ತು ಪ್ರಕೃತಿಯನ್ನು ಪ್ರೀತಿ ಮಾಡದ ಮತ್ತು ಮಾನವೀಯತೆಯನ್ನು ಬೆಳೆಸದ ಸಮಾಜ ಸೃಷ್ಟಿಯಾಗಿರುವುದೇ ಈ ಪ್ರಕೃತಿಯಲ್ಲಿ ಕ್ಲೈಮೇಟ್ ಚೇಂಜ್ ಅನ್ನುವಂಥ ಒಂದು ವಿಷಪೂರಿತ ವಾತಾವರಣ ಸೃಷ್ಟಿಯಾಗಲಿಕ್ಕೆ ಮುಖ್ಯ ಕಾರಣ. ಇದು ಪ್ರತಿ ವರ್ಷ ನಾವು ವಿಶ್ ಇಡೀ ವಿಶ್ವದಲ್ಲಿ ಮುನ್ನೂರ ಐವತ್ತು ಕೋಟಿ ಟನ್ಗಳಷ್ಟು ವಿಷಾನಿಲವನ್ನು ಉತ್ಪತ್ತಿ ಮಾಡಿ ಅದನ್ನು ಆಕಾಶಕ್ಕೆ ಬಿಡುವ ಮುಖಾಂತರ ನಮ್ಮ ನಾಗರಿಕತೆಯನ್ನು ತೋರಿಸುವ ಈ ದುಸ್ಥಿತಿಯಲ್ಲಿ ನಾವು ಗ್ರೀನ್ ಕವರನ್ನು ಕಂ ಸಂಪೂರ್ಣವಾಗಿ ನಾಶ ಮಾಡಿ ಕೇವಲ ನೂರೈವತ್ತು ಕೋಟಿ ಟನ್ಗಳಷ್ಟು ವಿಷಾನಿಲವನ್ನು ಇಂಗಿಸುವ ಸಾಮರ್ಥ್ಯ ಇಡೀ ವಿಶ್ವಕ್ಕೆ ಇರುವ ಈ ಸಂದರ್ಭದಲ್ಲಿ ಇನ್ನೂರು ಕೋಟಿ ಟನ್ಗಳಷ್ಟು ವಿಷಾನಿಲ ಪ್ರಕೃತಿಯಲ್ಲಿ ಯಥಾಸ್ಥಿತಿಯಲ್ಲಿ ಉಳಿಯುವ ಪ್ರತಿ ವರ್ಷವೂ ಈ ಕ್ಲೈಮೇಟ್ ಚೇಂಜನ್ನು ಮಾಡುವ ಮುಖಾಂತರ ಧ್ರುವ ಪ್ರದೇಶದಲ್ಲಿರುವ ಐಸನ್ನು ಸಂಪೂರ್ಣವಾಗಿ ಹಿಮವನ್ನು ಕರಗಿಸುವ ಮುಖಾಂತರ ಸಮುದ್ರದ ಒಂದು ತಗ್ಗು ಪ್ರದೇಶದಲ್ಲಿ ಭೂಮಿಯಲ್ಲಿರುವ ತಗ್ಗು ಪ್ರದೇಶಕ್ಕೆ ಸಮುದ್ರವು ಪ್ರವೇಶ ಮಾಡುವ ಈ ಹಂತದಲ್ಲಿ ಜೊತೆಯಲ್ಲಿ ಕ್ಲೈಮೇಟ್ ಚೇಂಜಿಂದ ಎರಡು ಡಿಗ್ರಿಯಷ್ಟು ಹೆಚ್ಚು ಉಷ್ಣ ಉತ್ಪತ್ತಿಯಾಗಿ ಅನೇಕ ಸಮು ಅನೇಕ ಪ್ರದೇಶಗಳಲ್ಲಿ ಅತಿ ಅತಿಯಾದ ಒಂದು ಸಮುದ್ರ ಸಮುದ್ರ ಸಮುದ್ರದ ಆವಿಯು ಆಕಾಶವನ್ನು ಸೇರುವ ಮುಖಾಂತರ ಅತಿವೃಷ್ಟಿಯಿಂದಾಗಿ ಮತ್ತೆ ಫ್ಲಡ್ ಬರುವಂಥ ಅನೇಕ ಪ್ರದೇಶಗಳು ತಗ್ಗು ಪ್ರದೇಶದಲ್ಲಿ ಮುಳುಗ್ತಾ ಇದ್ದಾವೆ. ಅನೇಕ ಪ್ರದೇಶಗಳಲ್ಲಿ ಅನಾವೃಷ್ಟಿಯಾಗಿ ಅವು ಮರುಭೂಮಿಯಾಗಿ ಪರಿವರ್ತಿಸುವ ಈ ಸಂದರ್ಭದಲ್ಲಿ ನಾವು ಇದನ್ನು ಯುವ ಯುವಕರಿಗೆ ಮನವರಿಕೆ ಮಾಡುವ ಮುಖಾಂತರ ಇದನ್ನು ತಡೆಯದಿದ್ದಲ್ಲಿ ಖಂಡಿತವಾಗಿ ನಾವು ಒಂದು ದಿವಸ ನಾವು ನಮ್ಮ ನಮ್ಮ ನರಕವನ್ನು ನಾವೇ ಸೃಷ್ಟಿ ಮಾಡಿಕೊಂಡಾಗೆ ಆಗುವುದು ಖಂಡಿತ ಎನ್ನುವುದನ್ನು. ಪ್ಲಾಸ್ಟಿಕ್ಕನ್ನು ಇದೇ ರೀತಿಯಲ್ಲಿ ನಾವು ಸುಡ್ತಾ ಬಂದರೆ ಮುಂದಿನ ದಿನಗಳಲ್ಲಿ ನಾವು ಯುವಕರಿಗೆ ಮತ್ತು ಮುಂದಿನ ಜನಾಂಗಕ್ಕೆ ಆಕ್ಸಿಜನ್ ಇಲ್ಲದಂಥ ಪರಿಸ್ಥಿತಿ ಖಂಡಿತ ಸೃಷ್ಟಿಯಾಗುತ್ತೆ. ಇದನ್ನು ನಿವಾರಿಸುವುದು ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳನ್ನು ಅರಿವು ಮೂಡಿಸುವ ಮುಖಾಂತರ ಇದನ್ನು ನಿವಾರಿಸುವ ಮಹತ್ ಕಾರ್ಯಕ್ಕೆ ಪ್ರತಿಯೊಬ್ಬರೂ ಕೈ ಹಾಕಬೇಕು. ಸಂಘ ಸಂಸ್ಥೆಗಳು ಇದರಲ್ಲಿ ಪಾಲ್ಗೊಳ್ಬೇಕು. ಧರ್ಮ ಧರ್ಮವನ್ನು ಸಾರುವ ಮಠ ಮಂದಿರಗಳು ಕೂಡ ಇದರಲ್ಲಿ ಭಾಗವಹಿಸಿದರೆ ಮಾತ್ರ ನಮ್ಮ ಭೂಮಿಯು ಸ್ವರ್ಗವಾಗಿ ಮತ್ತೆ ಉಳಿಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ಇಲ್ಲಿ ಹೇಳ್ತಾ, ಪ್ಲಾಸ್ಟಿಕ್ಕಿನ ಯಥೇಚ್ಛವಾದ ಈ ಹರಡುವಿಕೆಯಿಂದ ಈವನ್ ಸಾಕು ಪ್ರಾಣಿಗಳಿಂದ ಹಿಡಿದು ವನ್ಯಜೀವಿಗಳವರೆಗೂ ಇವತ್ತು ಆತಂಕದಲ್ಲಿದ್ದಾವೆ. ಅವು ಆಹಾರ ಮೇವುಕನ್ನ ಕೊರತೆಯಿಂದ ಪ್ಲಾಸ್ಟಿಕ್ಕನ್ನೇ ತಿಂದು ಜೀರ್ಣ ಮಾಡಿಕೊಳ್ಳದೆ ಸಾವನ್ನು ಅಪ್ಪಿಕೊಳ್ಳೋದು ನಿಜ ನಿಜವಾಗಲೂ ಆತಂಕಕಾರಿ ವಾತಾವರಣ. ಇದನ್ನು ಸರ್ಕಾರದ ಜೊತೆಗೆ ಸಾರ್ವಜನಿಕರು ಕೈಗೂಡಿಸುವ ಮುಖಾಂತರ ನಮ್ಮ ಭೂಮಿಯನ್ನು ಯಥಾಸ್ಥಿತಿಯಲ್ಲಿ ಅದು ಮತ್ತೆ ದೇಗುಲವಾಗಿ ಮಾಡುವಂಥದ್ದು ನಮ್ಮೆಲ್ಲರ ಕರ್ತವ್ಯ.
ಕೆಲವೆಡೆ ಪ್ಲಾಸ್ಟಿಕ್ ವಿರುದ್ಧ ಜನಜಾಗೃತಿ ಆರಂಭವಾಗಿದೆ. ಮುಂದುವರಿದ ಕೆಲವು ದೇಶಗಳು ಪ್ಲಾಸ್ಟಿಕ್ ಚೀಲಗಳನ್ನ ಮಾತ್ರವಲ್ಲ, ಪ್ಲಾಸ್ಟಿಕ್ ಬಾಟಲಿಗಳಿಗೂ ನಿಷೇಧ ಹೇರಿದೆ. ಭಾರತದಲ್ಲಿ ಮಾತ್ರ ಪ್ಲಾಸ್ಟಿಕ್ ತ್ಯಾಜ್ಯದ ಸಮಸ್ಯೆಯು ದಿನ ಕಳೆದಂತೆ ಹೆಚ್ಚುತ್ತಲೇ ಇದೆ. ಹೀಗಾಗಿ ಪ್ಲಾಸ್ಟಿಕ್ ಮಾಲಿನ್ಯದ ಕುರಿತು ಮುಂದಿನ ಪೀಳಿಗೆಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಕಾಫಿನಾಡಿನ ವೈದ್ಯರೊಬ್ಬರು ಸರ್ಕಾರಿ ಶಾಲೆಗಳಲ್ಲಿ ಪ್ಲಾಸ್ಟಿಕ್ನಿಂದಾಗುವ ದುಷ್ಪರಿಣಾಮಗಳ ಕುರಿತು ಮಕ್ಕಳಲ್ಲಿ ಅರಿವು ಮೂಡಿಸುತ್ತಿದ್ದಾರೆ.
ನನ್ನ ಪ್ರಶ್ನೆ ಪ್ರಶ್ನೆಯಿಂದ ತಪ್ಪಿಸ್ಕೊಳ್ಳೋದು ಸುಲಭ ಅಲ್ಲ. To the point.